ಹಾಗೆ ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಅನುಗ್ರಹ, ಗಣಪತಿಯ ಅನುಗ್ರಹ ಸಿಕ್ಕಿ ಮುಂದೆ ಬರತಕ್ಕಂಥ ಎಲ್ಲ ವಿಘ್ನಗಳು, ಅಡ್ಡಿಯಾತಂಕಗಳು, ಸಮಸ್ಯೆಯೆಲ್ಲ ನಿವೃತ್ತಿಯಾಗಿ ಆ ಉತ್ತಮ ಸೇವೆಯ ಸಂಪೂರ್ಣ ಫಲವನ್ನು ಎಲ್ಲರಿಗೂ ಅನುಗ್ರಹ ಮಾಡಿ ಭಕ್ತ ಸಮೂಹದ ಸಂಪೂರ್ಣ ಆ ಒಂದು ಪ್ರೋತ್ಸಾಹ ಸಿಗಬೇಕು. ಹಾಗೆ ಮುಂದೆ ಈ ಕ್ಷೇತ್ರದಲ್ಲಿ ನಾವು ನಡೆಸಿದಂತಹ ಅನೇಕ ಅಭಿವೃದ್ಧಿ ಕಾರ್ಯಗಳು, ಅದಕ್ಕೆ ಬರತಕ್ಕಂಥ ವಿಘ್ನಗಳು, ಅಡ್ಡಾತಂಕಗಳು, ಸಮಸ್ಯೆಯನ್ನೆಲ್ಲ ಆ ಮಹಾಗಣಪತಿಯವರು ಪರಿಹಾರ ಮಾಡಿ ಶುರುವಿನ ವರ್ಷದ ಪ್ರಾರಂಭ ಒಂದೇ ವಾರದಲ್ಲಿ ಬರತಕ್ಕಂತಹ ಸೇವೆ ನಮಗೆ ಮುಂದಕ್ಕೆ 3 ವರ್ಷ ಆಡಳಿತ, ಆ ಆಡಳಿತದಲ್ಲಿ ಆಗತಕ್ಕಂಥ ಎಲ್ಲ ಕಾರ್ಯಕ್ರಮಗಳು, ಅಭಿವೃದ್ಧಿ ಕಾರ್ಯಗಳು, ಪ್ರತಿಯೊಂದು ಕಾರ್ಯಕ್ಕೆ ಮಹಾಗಣಪತಿಯ ಸಂಪೂರ್ಣ ಅನುಗ್ರಹ ಸಿಕ್ಕಿ ಎಲ್ಲ ಕಾರ್ಯ ಸಸೂತ್ರವಾಗಿ, ನಿರ್ವಿಘ್ನವಾಗಿ, ಉತ್ತಮ ರೀತಿಯಲ್ಲಿ ಆಗುವಾಗೆ ಅನುಗ್ರಹ ಮಾಡಿ ಕಾಪಾಡತಕ್ಕಂತಹ ರೀತಿ ಮಹಾಗಣಪತಿ. ಮಹಾಕಾಯ ಅವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದಾ. ನಾವು 7 ವರ್ಷ ಹಿಂದೆ ಒಂದು ಮಹಾಗಣಪತಿಗೆ ಬಹಳ ಪ್ರೀತಿಯಾಗತಕ್ಕಂಥ ಸೇವೆ ಅಂತ ಹೇಳಿದ್ರೆ ಮೂಡಪ್ಪ ಸೇವೆಯನ್ನು ಮಾಡಿದ್ವಿ. ಪುನಃ ನಮ್ಮ ಕಮಿಟಿ ಆಡಳಿತಕ್ಕೆ ಬಂದ ಮೇಲೆ ಮುಂದೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು, ಯಾವುದೇ ರೀತಿಯ ಧಾರ್ಮಿಕ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯ ಎಲ್ಲ ಸಸೂತ್ರವಾಗಿ ನಿರ್ವಿಘ್ನವಾಗಿ ಸಾಗಬೇಕು ಅಂತಾದ್ರೆ ಕಲಿಯುಗದಲ್ಲಿ ಶೀಘ್ರ ಫಲವನ್ನು ಕೊಡ್ತಕ್ಕಂಥ ಮಹಾಗಣಪತಿಯ ಆರಾಧನೆ ಮಾಡಬೇಕು ಎಂಬುದಾಗಿ ಶಾಸ್ತ್ರವಚನ. ಅದೇ ರೀತಿಯಾಗಿ ಭಕ್ತಿ ಶ್ರದ್ಧೆಯಿಂದ ಜನವರಿ 6ನೇ ತಾರೀಕಿಗೆ ಸಂಕಷ್ಟ ಹರ ಚತುರ್ಥಿ ದಿವಸ, ಆ ಒಂದು ಮಂಗಳವಾರ ದಿವಸ ಬಂದಿದೆ, ಅಂಗಾರಕ ಸಂಕಷ್ಟಿ ಅಂತ ಹೇಳ್ತಾರೆ. ಅಂತ ದಿವಸದಲ್ಲಿ ಗಣಪತಿಯನ್ನು ವಿಶೇಷವಾಗಿ ಆರಾಧನೆ ಮಾಡಿದ್ರೆ ಶೀಘ್ರ ಫಲವನ್ನು ಕೊಡ್ತಾರೆ ಎಂಬುದಾಗಿ ಶಾಸ್ತ್ರ. ಅದೇ ರೀತಿಯಾಗಿ ಗಣಪತಿಗೆ ಪ್ರಾತಃ ಕಾಲದಲ್ಲಿ ಪಂಚದ್ರವ್ಯ ಪುಣ್ಯ ವಾಚನ ಪುರಸ್ಸರವಾಗಿ ಗಣಪತಿ ಹೋಮ, 108 ತೆಂಗಿನಕಾಯಿಯ ಮಹಾಗಣಪತಿ ಹೋಮ ಮಾಡಿಕೊಂಡು ಸಂಧ್ಯಾ ಕಾಲದಲ್ಲಿ 6 ಗಂಟೆಯಿಂದ ಪ್ರಾರಂಭ ಮಾಡಿಕೊಂಡು ಗಣಪತಿಗೆ ರಂಗಪೂಜೆಯನ್ನು ಕೊಟ್ಟು ಬಹಳ ಪ್ರೀತಿಕರವಾಗತಕ್ಕಂತಹ ಮೂಡಪ್ಪ ಸೇವೆ, ಆ ಮಹಾಗಣಪತಿಯ ಜಿಹ್ವಾಗ್ರದವರೆಗೆ ಆ ಮೂಡಪ್ಪವನ್ನು ರಾಶಿ ಹಾಕಿ ಅದಕ್ಕೆ ಪುಷ್ಪಾದಿಗಳಿಂದ ಅಲಂಕೃತರಾಗಿ ಆ ಮಹಾಗಣಪತಿಯನ್ನು ಸಂತೋಷಗೊಳಿಸಿದ್ರೆ ಈಶ್ವರನು ಹಾಗೆ ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಗಣಪತಿಯ ಸಂಪೂರ್ಣ ಅನುಗ್ರಹ ಆಗಿ ಕ್ಷೇತ್ರಾಭಿವೃದ್ಧಿಗೆ ಸಂಪೂರ್ಣ ಅನುಗ್ರಹ ಆಗ್ತದೆ. ಅದೇ ರೀತಿಯಾಗಿ ಭಕ್ತಿ ಶ್ರದ್ಧೆಯಿಂದ ಸಾರ್ವಜನಿಕರೆಲ್ಲ ಸೇರಿ ಮಾಡ್ತಕ್ಕಂತಹ ಸೇವೆ ಮಹಾಗಣಪತಿ ಮಹಾಲಿಂಗೇಶ್ವರ ಸಂತುಷ್ಟನಾಗಿ ಆ ಕೊಡ್ತಕ್ಕಂತಹ ಸೇವೆಗೆ ಎಲ್ಲರ ಪ್ರೋತ್ಸಾಹ ಸಿಗಬೇಕು. ಆ ಉದ್ದೇಶವಾಗಿ ನಾವು ಈಗ ಟಿಕೆಟ್ ಅನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮಾಡತಕ್ಕಂತ ಮುಹೂರ್ತದಲ್ಲಿ ಯಾವುದೇ ರೀತಿಯ ಅದನ್ನೆಲ್ಲ ಮಹಾಲಿಂಗೇಶ್ವರ ಪರಿಹಾರ ಮಾಡಿ ಎಲ್ಲರ ಪ್ರೋತ್ಸಾಹ ಸಿಕ್ಕುವಾಗೆ ಅನುಗ್ರಹಿಸಿ ನಾವು ಆಗತಕ್ಕಂತ ಎಲ್ಲ ಕಾರ್ಯಕ್ರಮ ಸಸೂತ್ರವಾಗಿ ನಿರ್ವಿಘ್ನವಾಗಿ ಉತ್ತಮ ರೀತಿಯಲ್ಲಿ ಆಗುವಾಗೆ ಅನುಗ್ರಹ ಮಾಡಬೇಕು ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ಓಂ ಹರಶಂಭೋ ಮಹಾದೇವ ಮಹೇಶ. ಜನವರಿ 6ನೇ ತಾರೀಕು ಆಗತಕ್ಕಂತಹ ಮೂಡಪ್ಪ ಸೇವೆ ಮಹಾಗಣಪತಿ ಬಹಳ ಅಂತಹ ಗಣಪತಿ ನಾವು ಕೊಡ್ತಕ್ಕಂಥ ಸೇವೆಯಿಂದ ಈಶ್ವರನು ಹಾಗೆ ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಅನುಗ್ರಹ, ಗಣಪತಿಯ ಅನುಗ್ರಹ ಸಿಕ್ಕಿ ಮುಂದೆ ಬರತಕ್ಕಂಥ ಎಲ್ಲ ವಿಘ್ನಗಳು, ಅತ್ಯಾತಂಕಗಳು, ಸಮಸ್ಯೆಯೆಲ್ಲ ನಿವೃತ್ತಿಯಾಗಿ ಆ ಉತ್ತಮ ಸೇವೆಯ ಸಂಪೂರ್ಣ ಫಲವನ್ನು ಎಲ್ಲರಿಗೂ ಅನುಗ್ರಹ ಮಾಡಿ ಭಕ್ತ ಸಮೂಹದ ಸಂಪೂರ್ಣ ಆ ಒಂದು ಪ್ರೋತ್ಸಾಹ ಸಿಗಬೇಕು. ಹಾಗೆ ಈ ಕ್ಷೇತ್ರದಲ್ಲಿ ನಾವು ನಡೆಸಿದಂತಹ ಅನೇಕ ಅಭಿವೃದ್ಧಿ ಕಾರ್ಯಗಳು, ಅದಕ್ಕೆ ಬರತಕ್ಕಂಥ ವಿಘ್ನಗಳು, ಅಡ್ಡಾತಂಕಗಳು, ಸಮಸ್ಯೆಯನ್ನೆಲ್ಲ ಆ ಮಹಾಗಣಪತಿಯವರು ಪರಿಹಾರ ಮಾಡಿ ಶುರುವಿನ ವರ್ಷದ ಪ್ರಾರಂಭ ಒಂದೇ ವಾರದಲ್ಲಿ ಬರತಕ್ಕಂತಹ ಸೇವೆ ನಮಗೆ ಮುಂದೆ 3 ವರ್ಷ ಆಡಳಿತ ಇರುತ್ತೆ. ಆ ಆಡಳಿತದಲ್ಲಿ ಆಗತಕ್ಕಂಥ ಎಲ್ಲ ಕಾರ್ಯಕ್ರಮಗಳು, ಅಭಿವೃದ್ಧಿ ಕಾರ್ಯಗಳು, ಪ್ರತಿಯೊಂದು ಕಾರ್ಯಕ್ಕೆ ಮಹಾಗಣಪತಿಯ ಸಂಪೂರ್ಣ ಅನುಗ್ರಹ ಸಿಕ್ಕಿ ಎಲ್ಲ ಕಾರ್ಯ ಸಸೂತ್ರವಾಗಿ, ನಿರ್ವಿಘ್ನವಾಗಿ, ಉತ್ತಮ ರೀತಿಯಲ್ಲಿ ಆಗುವಾಗೆ ಅನುಗ್ರಹ ಮಾಡಿ ಕಾಪಾಡತಕ್ಕಂತಹ ಕೀರ್ತಿ ಮಹಾಗಣಪತಿ. ಮಹಾಕಾಯ ಅವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಗಣಪತಿ ಪ್ರಸಾದ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.